Hello friends, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕೃಷ್ಣಮೂರ್ತಿ ಡಿ ಸಿ ಅಂತ ಹೇಳಿಬಿಟ್ಟು. ಸೊ ನಾನು ಇವತ್ತಿನ ಕಂಟೆಂಟ್ ಬಂದು ಲೋನ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಮೊದಲನೇ ಬಾರಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಬಂದು Wealthy Krishna ಅಂತ ಹೇಳ್ಬಿಟ್ಟು. ಏನು ಹೇಳಿ? Wealthy Krishna. So Wealthy Krishna ಅಂತೇಳಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನನ್ನ ಪ್ರತಿ ವಿಡಿಯೋ ಉಳಿತಾಯದ ಬಗ್ಗೆ ಮತ್ತು ಲೋನ್ ತೀರಿಸೋದ್ರ ಬಗ್ಗೆ ಮತ್ತು ನಿಮ್ಮ ರಿಟೈರ್ಮೆಂಟ್ ಪ್ಲ್ಯಾನ್ ಬಗ್ಗೆ ಮತ್ತು ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ಬಗ್ಗೆ, ಸೊ ಈ ಥರದ ವೀಡಿಯೋಗಳು ನನ್ನ ಹೆಚ್ಚು ಹೆಚ್ಚು ಇರುತ್ತೆ. ಸೊ ಅದೇ ಥರ ಇವತ್ತು ಕೂಡ ನಿಮ್ಮ ಲೋನ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಲೋನ್ ಅಂತಂದ ತಕ್ಷಣಕ್ಕೆ ನಮಗೆ ಅನಿಸೋದು ಹೋಮ್ ಲೋನ್, ಕಾರ್ ಲೋನ್ ಅಥವಾ ಪರ್ಸ್ನಲ್ ಲೋನ್ ಅಂತ ಇರುತ್ತೆ. ಸೊ ಈ ಲೋನ್ಗಳು ಒಳ್ಳೆಯದಾ ಕೆಟ್ಟದಾ? ಸೊ ನಾವು ಯೋಚನೆ ಮಾಡಿರಲ್ಲ. ಸೊ ಹಾಗಾಗಿ ಒಳ್ಳೆ ಲೋನ್ ಯಾವುದು ಮತ್ತು ಕೆಟ್ಟ ಲೋನ್ ಯಾವುದು? ಒಳ್ಳೆ ಲೋನ್ ಅಂತಂತ ಹೇಳಿದ್ರೆ ಯಾವುದೆಲ್ಲ ಬರುತ್ತೆ? ಉದಾಹರಣೆಗೆ ಹೋಮ್ ಲೋನ್ ತೊಗೊಳ್ತೀವಿ, ಮತ್ತು ಎಜುಕೇಷನ್ ಲೋನ್ ತೊಗೊಳ್ತೀವಿ, ಮತ್ತು ಬಿಸ್ನೆಸ್ ಲೋನ್. ಸೊ ಮೊದಲನೇದು ಹೋಮ್ ಲೋನ್. ಸೊ ಹಣನ ತಗೊಂಡು ಮನೆಯನ್ನು ಕಟ್ತೀವಿ, ಮನೆಯ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದರಿಂದ ಅದು ಒಳ್ಳೆ ತರಹದ ಲೋನ್ ಅಂತೇಳಿ ನಾವು ಅದನ್ನು ಪರಿಗಣಿಸ್ತೀವಿ. ಅದೇ ಥರ ಎರಡನೇದು ಬಿಸ್ನೆಸ್ ಲೋನ್. ಬಿಸ್ನೆಸ್ ಲೋನ್ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ, ನಾವು ಹಣನ ಲೋನ್ ಮುಖಾಂತರ ತೊಗೊಂಡು ನಮ್ಮ ಬಿಸ್ನೆಸ್ಸಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ಆ ಬಿಸ್ನೆಸ್ಸಿಗೆ ಇನ್ವೆಸ್ಟ್ಮೆಂಟ್ ಮಾಡಿದಂತಹ ಬಿಸ್ನೆಸ್ ಏನಾಗುತ್ತೆ, ಅದು ನಮ್ಮ ಬಿಸ್ನೆಸ್ನ ಡೆವಲಪ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಸೊ ಆ ಹಣ ಯಾವುದೇ ತರಹ ವ್ಯರ್ಥ ಆಗೋದಿಲ್ಲ. ಅದರಿಂದ ನಮ್ಮ ಬಿಸ್ನೆಸ್ ಹೆಚ್ಚಿಗೆ ಆಗ್ತಾ ಹೋಗುತ್ತೆ, ನಮ್ಮ ಪ್ರಾಫಿಟಬಿಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಮೂರನೇದು ಬಂದು ಎಜುಕೇಷನ್ ಲೋನ್. ಈಗ ಒಂದು ವೇಳೆ ನಾನು ಎಜುಕೇಷನಿಗೆ ನನ್ನ ಲೋನ್ ತೊಗೊಂಡು ನನ್ನ ಎಜುಕೇಷನನ್ನು ನಾನು ಮಾಡ್ತಾ ಹೋದ ಹೋದಂಗೆ ನನ್ನ ಜ್ಞಾನ ಜಾಸ್ತಿ ಆಗುತ್ತೆ, ಮತ್ತು ಅದರಿಂದ ನಾನು ಬೇರೆ ಉತ್ ಉನ್ನತ ಕೆಲಸಕ್ಕೆ ಹೋದಾಗ ಏನಾಗುತ್ತೆ, ಅದರದ್ದು ಜಾಸ್ತಿ ಆಗುತ್ತೆ, ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಈ ಮೂರು ಕಾಂಪೊನೆಂಟ್ ಏನಿದೆ ಅಂದರೆ ಹೋಮ್ ಲೋನ್ ಮತ್ತು ಬಿಸ್ನೆಸ್ ಲೋನ್ ಮತ್ತು ಎಜುಕೇಷನ್ ಲೋನ್, ಈ ಮೂರು ವಿಚಾರಗಳಲ್ಲಿ ನಾವು ತಗೊಳ್ಳೋವಂಥದ್ದು ಲೋನ್ ಒಂದು ವೇಳೆ ಇದ್ದರೆ ಅದು ಒಳ್ಳೆಯ ಲೋನ್ ಅಂಥೇಳಿ ನಾನು ಹೇಳ್ತಾ ಇದ್ದೀನಿ. ಅದೇ ತರಹ ಕೆಟ್ಟ ಲೋನ್ ಯಾವುದು? ಕೆಟ್ಟ ಲೋನ್ ಯಾಕೆ ಅಂತ ಹೇಳ್ತಾರೆ. ಸೊ ಕೆಟ್ಟ ಲೋನು ಮೊದಲನೇದು ಪರ್ಸ್ನಲ್ ಲೋನ್. ಒಂದು ವೇಳೆ ಇರೋ ಲೋನನ್ನು ತೀರಿಸೋದಕ್ಕೆ ಇನ್ನೊಂದು ಲೋನ್ ತೊಗೊಂಡು ಬಡ್ಡಿ ಜಾಸ್ತಿ ಕಟ್ಕೊಂಡು ಅದನ್ನು ತೀರ್ಸೋಕ್ಕೆ ಹೋದರೆ ಅದು ಕೆಟ್ಟದ್ದು. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ನಿಮ್ಮ ಹತ್ರ ಒಂದು ಲೋನ್ ಇರುತ್ತೆ, ಅದನ್ನು ತೀರ್ಸೋಕ್ಕೆ ಇನ್ನೊಂದು ನೀವು ಲೋನ್ ಮಾಡಿ, ಪರ್ಸ್ನಲ್ ಲೋನ್ ಮಾಡಿ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋದರೆ ಅದು ಕೆಟ್ಟದ್ದು. ಎರಡನೇದು ವಿಚಾರ ಕ್ರೆಡಿಟ್ ಕಾರ್ಡ್ ಲೋನ್. ಸೊ ಇದು ಕೂಡ ಅಷ್ಟೇ. ಕ್ರೆಡಿಟ್ ಕಾರ್ಡ್ ಸಾಮಾನ್ಯವಾಗಿ ಐಟಮ್ಸ್ಗಳು ಅಥವಾ ಯಾವ್ದಾದ್ರು ಫೆಸ್ಟಿವಲ್ಸ್ ಬಂದಾಗ ಅಥವಾ ಅನವಶ್ಯಕವಾಗಿ ಪರ್ಚೇಸ್ ಮಾಡುವಂತಹ ಪದಾರ್ಥಗಳು ಅಥವಾ ಮೆಟೀರಿಯಲ್ಸ್ಗಳು, ಫರ್ನಿಚರ್ ಫಿಕ್ಚರ್ ಆಗಿರ್ಬೋದು ಅಥವಾ ಕಂಪ್ಯೂಟರ್ ಆ್ಯಂಡ್ ಅಕ್ಸೆಸರೀಸ್ ಆಗಿರ್ಬೋದು ಅಥವಾ ಬೇರೆ ಕಾಂಪೊನೆಂಟಲ್ಲಿ ಇರೋವಂಥ ಅಸೆಟ್ ಬೇಡದೇ ಇರೋವಂಥದ್ದಕ್ಕೆ ಇನ್ವೆಸ್ಟ್ ಮಾಡಿ ಆ ಕ್ರೆಡಿಟ್ ಕಾರ್ಡ್ ಹಣನ ಇನ್ ಟೈಮಲ್ಲಿ ಕಟ್ಟೋದಕ್ಕಾಗ್ದೇ ಅದಕ್ಕೆ ಬಡ್ಡಿ ಬೆಳೆಯುತ್ತೆ ಮತ್ತು ಪೆನಾಲ್ಟಿ ಕೂಡ ಚಾರ್ಜ್ ಮಾಡ್ತಾರೆ. ಸೊ ಇದು ಒಂದು ಕೆಟ್ಟದ್ದು ಲೋನ್. ಮೂರನೇದು ಒಂದು ವೆಹಿಕಲ್. ವೆಹಿಕಲ್ಲಿಗೆ ನೀವು ಹಣ ಲೋನ್ ತೆಗೆದು ವೆಹಿಕಲ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಮ ವೆಹಿಕಲ್ ಅಂದರೆ ನೀವೇನು ಪ್ರತಿ ದಿವಸ ಯೂಸ್ ಮಾಡ್ತಾ ಇರ್ತೀರ ಅಥವಾ ಒನ್ಸ್ ಇನ್ ಎ ಇಯರ್ ಅದಕ್ಕೆ ವ್ಯಾಲ್ಯೂ ಕಡಿಮೆ ಆಗ್ತಾ ಹೋಗುತ್ತೆ, ಡಿಪ್ರಿಸಿಯೇಷನ್ ಕಳೀತಾ ಬರ್ತಾರೆ ಆ ಒಂದು ವೆಹಿಕಲ್ಲಿಗೆ. ಸೊ ಹಾಗಾಗಿ ಈ ಮೂರು ಕಾಂಪೊನೆಂಟ್ ಅಂತ ಹೇಳಿದ್ರೆ ಪರ್ಸ್ನಲ್ ಲೋನು ಮತ್ತು ನಿಮ್ಮ ಕ್ರೆಡಿಟ್ ಕಾರ್ಡ್ ಲೋನ್ ಮತ್ತು ನಿಮ್ಮ ವೆಹಿಕಲ್ ಲೋನ್. ಸೊ ಈ ಮೂರು ಕೆಟ್ಟ ಲೋನು. ಸೊ ನಾವು ಹೇಗೆ ಹಣನ ಲೋನ್ ಮುಖಾಂತರ ತೊಗೊಂಡಿರ್ತೀವೋ ಅದನ್ನು ಹೇಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಅದನ್ನು ಹೇಗೆ ಬಳಕೆ ಮಾಡ್ತೀವಿ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಲೋನ್ ತೊಗೊಳಕ್ಕೂ ಮುಂಚೆ ಅವಶ್ಯಕತೆ ಇದೆಯಾ ನೋಡಿ, ಅವಶ್ಯಕತೆ ಇದ್ದರೆ ಮಾತ್ರ ಲೋನ್ ತೊಗೊಳ್ಳಿ. ಒಂದು ವೇಳೆ ಅವಶ್ಯಕತೆ ಇಲ್ಲ ಅಂತಂದರೆ ಅದನ್ನು ಮುಂದಕ್ಕೆ ಹಾಕಲಿಕ್ಕೆ ಮುಂದಕ್ಕೆ ಮುಂದೆ ಹಾಕಿ ಅದನ್ನು ನೆಕ್ಸ್ಟ್ ಮಂತು ಅಥವಾ ಇನ್ನು ಆರು ತಿಂಗಳು ಬಿಟ್ಟು ತೊಗೊಳಕ್ಕೆ ಅವಕಾಶ ಇದ್ದರೆ ಅದನ್ನು ಮುಂದಕ್ಕೆ ಹಾಕಿಬಿಟ್ಟು ನಿಮ್ಮ ಬಡ್ಡಿ ಕಟ್ಟುವಂಥದ್ದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಸೊ ಈಗ ಹೇಳ್ತಾ ಇವತ್ತಿನ ಕಂಟೆಂಟ್ ನಂದು ಲೋನ್ ಬಗ್ಗೆ ಮಾತಾಡಿದೆ ನಾನು. Thank you very much for watching this video. ಮತ್ತು ಒಂದು ವೇಳೆ ನಿಮಗೆ ಈ ವಿಚಾರವಾಗಿ ಏನಾದರೂ ನಿಮಗೆ clarifications ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ನೋಡಿ ಅದರ ಆಧಾರದ ಮೇಲೆ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. Thank you very much for watching this video. Thank you.